ಮಾತಾಡ್ತಾ ಇದ್ವಿ, ಚರ್ಚೆ ಮುಂದುವರಿಸ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಜಾಯ್ನ್ ಆಗಿದ್ದಾರೆ, welcome ಮಾಡ್ಕೊಳ್ತೀನಿ. ಮೊದಲನೇದಾಗಿ ಅಮರ್ ಕೊಡಿಗೆಹಳ್ಳಿ ನಿವಾಸಿ ನಮ್ಮ ಜೊತೆ ಇದ್ದಾರೆ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಅಮರ್ ಅವರೇ. ಹಾಗೆ ಯಲಹಂಕ ಗುರು ಸಾಮಾಜಿಕ ಹೋರಾಟಗಾರ ನಮ್ಮ ಜೊತೆ ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಕಿರಣ್ ಕುಮಾರ್ ಪ್ರಾಣಿ ಪ್ರಿಯರು ನಮ್ಮ ಜೊತೆ ಇವತ್ತು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಅದೇ ರೀತಿಯಾಗಿ ರಾಮಲಿಂಗೇಗೌಡ ಸಾಮಾಜಿಕ ಕಾರ್ಯಕರ್ತರು, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಅರುಣ್ ಪ್ರಸಾದ್ ಕೂಡ ಇದ್ದಾರೆ, ಪ್ರಾಣಿ ಪ್ರಿಯರು, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನಾನು ಫಸ್ಟ್ ಓಪನಿಂಗ್ ಕಾಮೆಂಟ್ನ ಕಿರಣ್ ಕುಮಾರ್ರಿಂದ ಪಡ್ಕೊಳ್ಳೋಕೆ ಇಷ್ಟಪಡ್ತೀನಿ.
ನಾವು ವನ್ಯಜೀವಿ ಸಂರಕ್ಷಕರು ಮೇಡಮ್,
ಏನಂತೀರಾ? ಓಕೆ ಓಕೆ, ಪರವಾಗಿಲ್ಲ, ಹೇಳಿ ಸರ್.
ಪ್ರಾಣಿ ಪ್ರಿಯ. ಓಕೆ, ಹೇಳಿ ಮೇಡಮ್.
ಈ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗ್ತಾ ಇದೆ, ಇವಕ್ಕೊಂದು ಇತ್ಯರ್ಥ ಮಾಡ್ಲೇಬೇಕು, ಗೌರ್ಮೆಂಟ್ ಏನಾದ್ರೂ ಮಾಡಿ ಅಂತ ಇದ್ದಾರೆ. ನಿಮ್ಮ ಅಭಿಪ್ರಾಯ?
ನೋಡಿ, ಬೀದಿ ನಾಯಿಗಳ ಕಾಟ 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 ಅಂತ ಇವತ್ತು ಹೇಳ್ತಾ ಇದ್ದೀವಿ.
ಹ್ಮ್
ಬೀದಿ ನಾಯಿಗಳ ಕಾಟ ಯಾರಿಂದ ಕಾರಣ?
ಹ್ಮ್
ಅಲ್ಲ, ನೀವೇ ಹೇಳಿ, ಯಾರಿಂದ ಕಾರಣ ಆಯಿತು? ನಮ್ಮಿಂದನೇ.
ಓಕೆ.
ಇವತ್ತು ನಾವು ಬೆಳೆಸಿರ್ತಕ್ಕಂಥ ಒಂದು ಸೊಸೈಟಿ ಏನಿದೆ, ಇವತ್ತು ಬೆಂಗಳೂರು ನಗರ ಎಷ್ಟು ಬೆಳೆದಿದೆ, ಎಷ್ಟಿತ್ತು,
ಹ್ಮ್ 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 ಹ್ಮ್
ಎಷ್ಟು ಹಿಂದೆ ನಾವು ಎಷ್ಟು ವಿಸ್ತಾರ ಮಾಡ್ಕೊಂಡ್ವಿ.
ಹ್ಮ್
ಇವತ್ತು ಬೆಂಗಳೂರು ನಗರದ ಜನಸಂಖ್ಯೆ ಏನು ಸುಮ್ಮನೆ ಕಮ್ಮಿ ಇದೆಯಾ?
ಹ್ಮ್ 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 ಹ್ಮ್
ಹಾಂ, ಇಲ್ಲಿ ನೀವು ಅಷ್ಟೆಲ್ಲ ಮಾತಾಡ್ತೀವಲ್ಲ ನಾವು, ಇವಾಗ ಹೊರಗಿನಿಂದ ಬರ್ತಾ ಇರ್ತಕ್ಕಂಥ ಜನರ ಒಂದು ಹಾವಭಾವ ಕಮ್ಮಿ ಇದೆಯಾ?
ಹ್ಮ್ ಹಾವಭಾವ ಅಂತನಾ? ಹ್ಮ್ ಹ್ಮ್ ಹ್ಮ್
ಇವತ್ತು ಜನನೇ ಮನುಷ್ಯ ಒಂದು ನಿಮಿಷ ಇದ್ದಂಗೆ ಇನ್ನೊಂದು ನಿಮಿಷ ಇರಲ್ಲ.
ಹ್ಮ್
ಇನ್ನು ಪ್ರಾಣಿಗಳು ಇರ್ತವೆ ಅಂತಂದರೆ ಆ ಮೂಕ ಪ್ರಾಣಿಗಳ ಮೇಲೆ ನಾವು ಎಲ್ಲಾನು ತೆಗೆದುಕೊಂಡೋಗಿ ಆಪಾದನೆಗಳನ್ನು ನಾವು ಹಾಕ್ತಾ ಇದೀವಲ್ಲ ಇವತ್ತು.
ನಿರೀಕ್ಷೆ ಮಾಡ್ಬೇಕಾ ನಾವು ಅದನ್ನ ಅಂತ? ಹ್ಮ್ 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 ಹ್ಮ್
ಆ ಮೂಕ ಪ್ರಾಣಿಗಳನ್ನು ಆ ಮಟ್ಟಕ್ಕೆ ನಾವು ಹಾಳು ಮಾಡಿದವ್ರು ಯಾರು?
ಹ್ಮ್ ಹ್ಮ್
ನಾವುಗಳೇ. ಇವತ್ತು ನಮ್ಮ ಮನೆಯಲ್ಲಿ ಎಕ್ಸಾಂಪಲ್, ಇದಕ್ಕೆ ಅದು ಸ್ಟೋರಿ ಅನ್ವಯಿಸುತ್ತೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮನೆಯಲ್ಲಿ ನಾವು ಉಪಯೋಗಿಸುವಂಥ ದಿನನಿತ್ಯದ ವಸ್ತುಗಳನ್ನು ಉಪಯೋಗಿಸಿದ ಮೇಲೆ ಅದನ್ನು ನಾವು ಎಲ್ಲಿ ತಗೊಂಡ್ಕೊಂಡು ಎಸಿತೀವಿ?
ಹ್ಮ್
ಎಲ್ಲಿ ತೊಗೊಂಡೋಗಿ ಎಸಿತಾ ಇದ್ದೀವಿ? ತೆಗೆದುಕೊಂಡು ಹೋಗಿರ್ತಕ್ಕಂಥ ಕಸನ ತೆಗೆದುಕೊಂಡೋಗಿ ಮನೆ ಮುಂದೆ ಎಲ್ಲಂದ್ರಲ್ಲಿ ನಾವು ಎಸಿತೀವಿ.
ಹ್ಮ್
ಅದನ್ನು ತಿನ್ನೋದಕ್ಕೆ ಅಂತ ಇವತ್ತು ಬೀದಿ ನಾಯಿಗಳು ಬರ್ತಾ ಇದ್ದೀವಿ. ಬೀದಿ ನಾಯಿಗಳನ್ನು ಸೃಷ್ಟಿ ಮಾಡ್ಕೊಂಡವ್ರು ಯಾರು?
ಹ್ಮ್ ಹ್ಮ್
ನಾವು. ನಮ್ಮ ಮನೆಯ ಸದಸ್ಯರನ್ನ ತೆಗೆದುಕೊಂಡೋಗಿ ಬೀದಿಗೆ ಬಿಟ್ವಿ.
ಹ್ಮ್
ಅದೇ ಸದಸ್ಯರನ್ನ ಇವಾಗ ಇದಕ್ಕೆ ವಿದೇಶಿ ಸದಸ್ಯರನ್ನ ತೆಗೆದುಕೊಂಡು ಮನೇಲಿಟ್ವಿ.
ಹ್ಮ್ ಹ್ಮ್
ಬ್ರೀಡ್ ಡಾಗ್ಸ್ಗಳನ್ನು ಮನೇಲಿ ಇಟ್ಕೊಂಡ್ವಿ. ಬೀದಿ ನಾಯಿಗಳನ್ನು ತೆಗೆದುಕೊಂಡೋಗಿ ನಾವು ಬೀದಿಗೆ ಬಿಟ್ವಿ.
ಹ್ಮ್ ಹ್ಮ್
ಇವಾಗ ಅವುಗಳ ಪಾಪ್ಯುಲೇಷನ್ ಇನ್ಕ್ರೀಸ್ ಆಗಿದ ತಕ್ಷಣ ಮನುಷ್ಯ ಇನ್ನೊಂದು ಆಲೋಚನೆ, ಬೀದಿ ನಾಯಿಗಳ ಹಾವಳಿ, ಬೀದಿ ನಾಯಿಗಳ ಹಾವಳಿ.
ಹ್ಮ್ ಹ್ಮ್
ಇವತ್ತು ಬೆಂಗಳೂರು ನಗರದ ಒಂದು ಸಮಸ್ಯೆಗೆ ಇವರು GBA ಏನೋ ಒಂದು ಗ್ರೇಟರ್ ಬೆಂಗಳೂರು ಒಂದು ವ್ಯವಸ್ಥೆ ತಂದಿದಾರಲ್ಲ, ಸೊಲ್ಯೂಷನ್ ತಂದಿದಾರಲ್ಲ, ಬೀದಿ ನಾಯಿಗೆ ಯಾಕೆ ಸೊಲ್ಯೂಷನ್ ತರಬಾರ್ದು ಇವರು?
ಏನ್ ತರಬೇಕು?
ಅದೇ ನಾನು ಹೇಳ್ತಾ ಇರೋದು ಮೇಡಮ್, ಇವತ್ತು ಬೀದಿ ನಾಯಿಗಳಿಗೆ ಇವುಗಳು ಆಹಾರ ಕೊಡ್ತೀನಿ, ಬಿರಿಯಾನಿ ಕೊಡ್ತೀನಿ, ಆ ಭಾಗ್ಯ ಕೊಡ್ತೀನಿ, ಈ ಭಾಗ್ಯ ಕೊಡ್ತೀನಿ ಅಂತ ಏನು ಬೇಡ. ಅಲ್ಲಿರ್ತಕ್ಕಂಥ ನಾಯಿಗಳನ್ನು ಪ್ರೀತಿಯಿಂದ ನೋಡಿದ್ರೆ ಸಾಕು ಮೇಡಮ್. ಇವತ್ತು ಹೇಳ್ತೀನಿ ತಿಳ್ಕೊಳ್ಳಿ, ಈ ಪ್ರಪಂಚದಲ್ಲಿ
ಕಿರಣ್ ಅವರೇ, ಅಲ್ಲೊಂದು ನಾಯಿ ಮಲ್ಗಿರುತ್ತೆ, ನಾನು ತುಂಬಾ ಪ್ರೀತಿಯಿಂದ ನೀನ್ ನೋಡ್ತೀನಿ ಅಂದ ತಕ್ಷಣ ಅದು ಕಚ್ಚದ್ ಬಿಡುತ್ತಾ?
ಮೇಡಮ್ ಕಚ್ಚದ್ ಬಿಡುತ್ತೆ ಅಂತಲ್ಲ ಮೇಡಮ್, ಹೇಳ್ತೀನಿ ತಿಳ್ಕೊಳ್ಳಿ, ಪ್ರತಿಯೊಂದು ಪ್ರಾಣಿಗೂ ತನ್ನದೇ ಆದಂಥ ಅಲ್ಲ, ಪ್ರತಿಯೊಂದು ಪ್ರಾಣಿಗೂ ಏನು ಮೇಡಮ್ ತನ್ನದೇ ಆದಂಥ ಒಂದು ಸೂಕ್ಷ್ಮ ಬುದ್ಧಿ ಇರುತ್ತೆ.
ಎಲ್ಲ ಯಲಹಂಕ ಗುರು ಅವರೇ, ಬರ್ತೀನಿ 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 ನಿಮ್ಮ ಹತ್ರ. ಹ್ಮ್
ಒಂದು ನಾಯಿ ಒಂದು ಬೆಳೆಯೋಕ್ಕಂಥ ಒಂದು ವಾತಾವರಣ, ಆ ಒಂದು ವಾತಾವರಣದಲ್ಲಿ ದಿನನಿತ್ಯ ಜನ ಅದ್ರ ಜೊತೆಗೆ ನಡ್ಕೊಳ್ಳುವ ಒಂದು ರೀತಿ ಇವತ್ತು ಎಲ್ಲನೂ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಇವತ್ತು ನಾವು ಇವತ್ತು ಡೆಲ್ಲಿದೊಂದು ಯಾವುದೋ ಒಂದು ಇದು ಮಾಡ್ತೀವಿ.
ಓಕೆ ಓಕೆ, ನಿಮ್ಮ ಕನ್ಸರ್ನ್ ಅರ್ಥ ಆಯ್ತು ನಾಯಿಗಳ ಬಗ್ಗೆ. ನಾಯಿಗಳು ಅನ್ನೋದಕ್ಕಿಂತ ಎಸ್ ಪ್ರಾಣಿ ಪ್ರಿಯರು ನೀವು, ಅದ್ರ ಬಗ್ಗೆ ಇರುವಂತಹ ಕನ್ಸರ್ನ್ ಅರ್ಥ ಆಯ್ತು.
ಹೌದು ಮೇಡಮ್, ಪ್ರೀತಿ ನಾವು ಎಷ್ಟು ಪ್ರೀತಿ ಯಾರಿಗೇನು ತೋರಿಸ್ತೀವೋ, ಅಲ್ಲಲ್ಲ ತಪ್ಪು ಅಂತಲ್ಲ, ಇವತ್ತು ಎಲ್ಲಾನು ತೆಗೆದುಕೊಂಬಂದು ಒಂದು ಮೂಕ ಪ್ರಾಣಿ ಮೇಲೆ ನಾವು ಆಗ್ತಾ ಇದ್ದೀವಿ.
ಡೆಫಿನೆಟ್ಲಿ ನಾನು ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಹ್ಮ್
ಇವತ್ತು ಸಮಾಜದಲ್ಲಿ ನಮ್ಮಲ್ಲೇ ತೊಳಕಿಟ್ಕೊಂಡಿದ್ದೀವಿ.
ಹ್ಮ್
ದಿನನಿತ್ಯ ಎಷ್ಟು ಜನ ಕಾಮುಕರು ಬೆಂಗಳೂರಾದ್ಯಂತ ಓಡಾಡ್ತಾ ಇದ್ದಾರೆ, ಎಲ್ಲೆಲ್ಲಿ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಸಿಗ್ತಾ ಇದೆ, ಏನ್ ಸಿಗ್ತಿದೆ ಅಂತ ನಾವು ಮಾತಾಡ್ತೀವಿ ಮೇಡಮ್.
ಸೊ ನಾಯಿಗಳು ಕಚ್ಚಿದಾಗ ಕಚ್ಚಿಸ್ಕೊಂಡು ಸುಮ್ನಿರಿ, ಅತ್ಯಾಚಾರಗಳಾಗ್ತಾ ಇದಾವೆ, ಕಳ್ತನಗಳಾಗ್ತಾ ಇದೆ, ಅದ್ರ ಜೊತೆಗೆ ಇದನ್ನು ಸೇರಿಸ್ಕೊಳ್ಳಿ ಅಂತನಾ?
ಅಲ್ಲಲ್ಲ, ಕಚ್ಚಿಸ್ಕೊಳ್ಳೋ ಸ್ಥಿತಿ ಅಲ್ಲ ಮೇಡಮ್. ಇವತ್ತಿನ ದಿವಸ ಅಲ್ಲಲ್ಲ, ಇವತ್ತಿನ ದಿವಸ ನಾಯಿಗಳನ್ನ ಆ ನಾಯಿಗಳನ್ನಾಗಿ ಮಾಡಿದ್ದು ನಾವು. ಇವತ್ತು ನಾಯಿನ ನಾಯಿ ಆಗಿದ್ದಿದ್ರೆ ಅದು ನಾಯಿ ಆಗಿರೋದು, ಅದೇ ನಾಯಿ ಏನಾದ್ರು ಬೇರೆ ಜಾಗದಲ್ಲಿ ಇದ್ದಿದ್ರೆ ಅದಕ್ಕೆ ಬೇರೆ ಇನ್ನೇನೋ ಹೆಸರು ಬರ್ತಾ ಇತ್ತು. ಇವತ್ತು ಆ ನಾಯಿಗಳಿಗೆ ಯಾರು ಉಪಯೋಗ ಮಾಡಿದ್ದು ಇವತ್ತು ಮೇಡಮ್?
ನಿಮ್ ಪಾಯಿಂಟಿಗೆ ಬರ್ತೀನಿ ಬರ್ತೀನಿ.
ನಾವು ಅದನ್ನೇ ಹೇಳ್ತೀವಲ್ಲ, ಸಮಾಜ
ಕಿರಣ್ ಕುಮಾರ್ ಅವರೇ, ನಿಮ್ಮ ಆಕ್ರೋಶ ಭರಿತ ಮಾತುಗಳೇನಿದಾವೆ ಅವು ಶ್ವಾನದ ಪರವಾಗಿದ್ದಾವೆ ಮತ್ತು ಆ ಕನ್ಸರ್ನ್ ನನಗೆ ಅರ್ಥ ಆಗ್ತದೆ. ಬರ್ತೀನಿ ನಿಮ್ಮ ಹತ್ರ. ಯಲಹಂಕ ಗುರು ಅವರೇ, ಹೇಳ್ರಿ ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ ಇಲ್ಲೆಲ್ಲರೂ ನನ್ನ ಅಭಿಪ್ರಾಯ
ಅಲ್ಲ ರೀ, ನೀವು ಪರವಾಗಿ ಮಾತಾಡ್ತಾ ಇದ್ದೀರಾ ಅಥವಾ ಯಾವ್ದ್ರ ಬಗ್ಗೆ ಮಾತಾಡ್ತೀರಿ ನೀವೀಗ?
ನಾವು ವಿರೋಧ ಮಾತಾಡ್ತಾ ಇದ್ದೀನಿ.
ಹಾ, ಈಗ ನಾಯಿಗಳನ್ನ ಏನ್ ಮಾಡ್ಬೇಕು ಹಂಗಾದ್ರೆ?
ನಾಯಿದು ನಾನು ಎಲ್ಲರೂ ಪ್ರಾಣಿ ಮೇಡಮ್, ನಾಯಿಗಳಂದ್ರೆ ಇವಾಗ ಅದ್ರಲ್ಲಿ ಹೇಳ್ತೀನಿ ಮೇಡಮ್.
ಏನ್ ಮಾಡ್ಬೇಕು ಹಂಗಾದ್ರೆ?
ಇವಾಗ ಎಲ್ಲ ಪ್ರಾಣಿ ಪ್ರಿಯ, ನೀವು ಪ್ರಾಣಿ ಪ್ರಿಯ, ನಾವು ಪ್ರಾಣಿ ಪ್ರಿಯ. ಅದೇ ಕಚ್ಚಿದ್ರೆ ಯಾರು ಸುಮ್ಮನೆ ನೋಡ್ಕೊಂಡು ಕಚ್ಚು ಅಂತ ಇದು ಮಾಡಲ್ಲ. ಆಮೇಲೆ ಒಂದು ಇವ್ರು ಹೇಳ್ತಾರಲ್ಲ ಬೆಂಗಳೂರು ಹೋಲ್ಸಿ ಅದೆಲ್ಲ ಬೇಡ. ಬೆಂಗಳೂರಲ್ಲಿ ಇರೋದ್ರಲ್ಲಿ ಐಷಾರಾಮಿ ಬಡಾವಣೆಯಲ್ಲಿ ಒಂದು ನಾಯಿ ಸಿಗಲ್ಲ ನಿಮಗೆ, ಅಪಾರ್ಟ್ಮೆಂಟ್ ಹತ್ರ ಒಂದು ನಾಯಿ ಸಿಗಲ್ಲ. ಎತ್ಕೊಂಬಂದು ಎಲ್ಲ ಎತ್ಕೊಂಬಂದು ಏನು ಬಿಡ್ತಾರೆ, ರೋಡ್ ಸೈಡಲ್ಲಿ ಬಿಡ್ತಾರೆ, ಸ್ಲಮ್ಗಳ ಹತ್ರ ಬಿಡ್ತಾರೆ, ಎಲ್ಲ ಬಿಡ್ತಾರೆ. ಹಿಂಗೆಲ್ಲ ಮಾಡಿ ಮಾಡಿ ಇದು ಜಾಸ್ತಿ ಜನಸಂಖ್ಯೆ ಜಾಸ್ತಿ ಆಗಿದೆ ನಾಯಿಗಳದ್ದು. ಇದಕ್ಕೆ ಸರ್ಕಾರ ಬಿರಿಯಾನಿ ಹಾಕೋ ಬದಲು ಇದಕ್ಕೊಂದು ಶೆಲ್ಟರ್ ಮಾಡಿಬಿಟ್ಟು ಅದಿರೋವರೆಗೂ ಸಾಕು ಅಂತ ಹೊಣೆ ಎತ್ಕೊಂಡ್ರೆ ಸಾಕು. ಅದಕ್ಕೂ ಕಾಂಟ್ರಾಕ್ಟ್ ಬೇಕಾದ್ರೆ GBA ಕೊಟ್ಟರೆ ಸಾವಿರಾರು ಜನ ಬಂದು ಕ್ಯೂ ಅಲ್ಲಿ ನಿಂತ್ಕೊಂತಾರೆ, ಬೇಕಾದ್ರೆ ತಗೊಂತಾರೆ.
ಡೆಲ್ಲಿ ವ್ಯವಸ್ಥೆ ಆಗೋಗುತ್ತೆ ಇದು ಅಷ್ಟೇ.
ನಾಯಿನ ಕಾಪಾಡಬೇಕು.
ಮತ್ತೆ ಮತ್ತೆ ಡೆಲ್ಲಿ ವ್ಯವಸ್ಥೆ ಆಗೋಗುತ್ತೆ ಇದು ಸರ್, ಡೆಲ್ಲಿ ವ್ಯವಸ್ಥೆ ಆಗುತ್ತೆ.
ಅದ್ ಬಿಟ್ಬಿಟ್ಟು ಅಲ್ಲಲ್ಲ, ಅದ್ ಬಿಟ್ಬಿಟ್ಟು ನಾಯಿ ಕಚ್ಚಿದ್ರೆ ನಾವು ಪ್ರಾಣಿಗಳು ನಾವು ಪ್ರೀತಿ ಮಾಡ್ಬೇಕಂದ್ರೆ
ಶೆಲ್ಟರಿಗೆ ತಗೊಂಡೋಗಿ ಬಿಟ್ಬಿಡಿ ಅಂದ್ರಲ್ಲ, ಅದರ ಕಾರ್ಯಗಳು ಹೆಂಗ ಆರಂಭ ಆಗುತ್ತೆ, ಅದರ ರಿಸ್ಕ್ ಏನು?
ಹಾಂ ಮೇಡಮ್ ರಿಸ್ಕ್ ಅಂದ್ರೆ ಇಲ್ಲಿ ಕಚ್ತೈತಲ್ಲ ಮೇಡಮ್, ಪ್ರೀತಿ ಮೇಡಮ್, ಪ್ರೀತಿ ಅಂತ ಹೇಳಿದ್ರೆ ಇವಾಗ ಕಚ್ಚಿದ್ರೆ ನಾನು ಸುಮ್ಮನೆ ಇರ್ತೀನ?
ಅಲ್ಲಲ್ಲ, ಅದ್ರ ಬಗ್ಗೆ ಅರಿವಿದ್ಯಾ ನಿಮ್ಗೆ?
ಒಂದು ನಾಯಿ ನಾಲ್ಕು ನಾಯಿ ಬಿದ್ದು ಯಾರೋ MLA ಮಕ್ಕಳಿಗೆ MP ಮಕ್ಳಿಗೆ ಕಚ್ತಾ ಇಲ್ಲ, ರೋಡಾಗ ಹೋಗ್ತಾರೋ ಸ್ಲಮ್ಗಳು ಇಂಥವ್ರಿಗೆ ಕಚ್ತಾ ಇರೋದು ಮೇಡಮ್.
ಹ್ಮ್ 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 ಏ ನಾಯಿಗಳು, ಓ ಇವ್ರು ಯಲಹಂಕ ಗುರು ಹೋರಾಟಗಾರರು, ಇವ್ರಿಗೆ ಕಚ್ಚಬಾರ್ದು ಏನಾದ್ರು ಮಾಡ್ತವೆ ಅಂತ ಅನ್ನಲ್ಲ ರೀ, ಅವು ಗೊತ್ತಾಗಲ್ಲ ರೀ.
ಹಂಗಲ್ಲ ಮೇಡಮ್, ಇವಾಗ ಅವ್ರಿಗೆಲ್ಲ ಅಲ್ಲ ಮೇಡಮ್, ಆ ಕಡೆ ನಿಮ್ಗೆ ನಾಯಿ ಸಿಗಲ್ಲ ನಿಮಗೆ.
ಹಾ, ಹಂಗೇಳಿ.
ಹಂಗೆ ಮೇಡಮ್ ಪ್ರತಿ ಮೇಡಮ್ ಪ್ರತಿ ಆ ಜಾಗದಲ್ಲಿ ನಾಯಿಗಳೇ ಸಿಕ್ಕಲ್ಲ ನಿಮಗೆ, ಅಲ್ಲಿ ನಾಯಿಗಳೇ ಸಿಗಲ್ಲ ನಿಮಗೆ.
ಶ್ರೀಮಂತರು ಅಂತೆಲ್ಲ ಬಡವರು ಅಂತ ನೋಡಲ್ಲ ನಾಯಿ, ಭೇದ ಭಾವ ನಾವುಗಳು ಮಾಡೋದಷ್ಟೇ ಅದನ್ನ.
ಅಲ್ಲೆಲ್ಲ ಸಾಕಿರೋದ್ರಲ್ಲ 2 ಲಕ್ಷ 5 ಲಕ್ಷ ನಾಯಿ ಸಾಕೊಂಡಿರ್ತಾರೆ ಮನೆಗೆ. ಇಲ್ಲಿ ನಿಮಗೆ ಬೀದಿನಲ್ಲಿ ಓಡಾಡೋ ಯಾರೋ ನಮ್ಮಂಥ ಜನಸಾಮಾನ್ಯರಿಗೆ ತೊಂದರೆ ಆಗ್ತದೆ. ಅದರಿಂದ ಸರ್ಕಾರ ಅದಕ್ಕೆ ನೇರ ಹೊಣೆ ಆಗ್ತಾರೆ. ಸರ್ಕಾರ ಇದಕ್ಕೆ ಒಂದು ಕ್ರಮ ತಗೊಂಡು ಒಂದು ಇದು ಮಾಡಬೇಕು
ನಿಮ್ಮಂತ ಜನಸಾಮಾನ್ಯರು ಮಲ್ಕೊಂಡಿರೋ ನಾಯಿ ಮೇಲೆ ಕಾರ್ ಹತ್ಸೋದು, ಬೈಕ್ ಹತ್ತಿಸ್ಕೊಂಡು ಸಾಯಿಸೋದ್ ಮಾಡ್ತಾರಲ್ಲ, ಅಂತವಕ್ಕೆ ಏನ್ ಮಾಡ್ತಾರೆ?
ಮೇಡಮ್. ಯಾರೋ ಸಾವಿರಕ್ಕೆ ಒಂದಾಗಿರುತ್ತೆ ಮೇಡಮ್. ಯಾರು ಅದೇ ಹೇಳ್ತಾರಲ್ಲ ಪರಭಾಷೆಗಳು ಇಂಥವ್ರು ಯಾರೋ ಕುಡ್ದು 12 ಗಂಟೆಗೆ 1 ಗಂಟೆಗೆ ಯಾರೋ ಎಕ್ಸ್ತಾನೆ ಅಷ್ಟೇ. ನಾಯಿ ಅಂದರೆ ಅದಕ್ಕೆ ದೇವ್ರದ್ದು ಸ್ವರೂಪ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಯಾರು ಗೌರವ ಕೊಡ್ತಾರೆ. ಯಾರೋ ಈ ರಚ್ಕೆದಿರೋಂಥ ನಾಯಿಗಳು ಏನೋ ದಾಳಿ ಮಾಡಿದಾಗ ಅದನ್ನ ಕಚ್ಚಿದ್ರೆ ಕಚ್ಚಲಿ ಅಂದ್ಕೊಂಡು ಇದು ಮಾಡ್ತಾರೆ.
ನಾನು ಹೇಳಿದ್ದಷ್ಟೇ, ಇವತ್ತು ಸಮಾಜ ನಾವುಗಳು ಅದನ್ನ ಪಾಪ್ಯುಲೇಷನ್ನ ಜಾಸ್ತಿ ಮಾಡೋದಕ್ಕೆ ಹೊಣೆಗಾರಿಕೆ ನಾವೇ ಮಾಡಿರೋದೇ ಹೊರತು ನಾಯಿ ಮಾಡ್ಕೊಂಡಿದ್ದಲ್ಲ. ಯಾವ ಪ್ರಾಣಿನೂ ಮೇಡಮ್ ನೋಡಿ, ಮನುಷ್ಯ ಹೆಂಗೆ ಉಪ್ಪು ಖಾರ ತಿಂತಾನೋ ಪ್ರಾಣಿಗಳಿಗೂ ಒಂದು ಇವಾಗ ನೋಡಿ, ಒಂದು ವಿಂಟರ್ ಸೀಸನಲ್ಲಿ ತಮ್ಮದೇ ಆದಂತಹ ಒಂದು ಹೇಗೆ ಮನುಷ್ಯ ಉಪ್ಪು ಖಾರ ತಿಂದು ತಾನು ಬೆಳೆದಿರ್ತಾನೋ ಅದೇ ರೀತಿ ಪ್ರಾಣಿಗಳಿಗೂ ಅಷ್ಟೇ ತಮ್ಮದೇ ಆದಂಥ ಒಂದು ಮೇಟಿಂಗ್ ಇರುತ್ತೆ, ಒಂದು ಮರಿ ಹಾಕುತ್ತೆ, ಒಂದು ನಾಯಿ ಇದಾಕುತ್ತೆ ಇದಾಕುತ್ತೆ.
ಓಕೆ,
ಅದನ್ನು ಕಂಟ್ರೋಲ್ ಮಾಡಬೇಕಾದಂಥ ಸರ್ಕಾರದಲ್ಲಿ ಇವತ್ತು ವ್ಯತ್ಯಾಸ ಆಗಿರೋದು ಎಲ್ಲಿಂದ ನೋಡಿ ಮೇಡಮ್, ಇಲ್ಲಿ ಏನಾಗ್ತಿದೆ ಅಂದರೆ ಬೆಂಗಳೂರು ಹೊರ ರಾಜ್ಯ ಇವಾಗ ಒಂದು ಡಿಸ್ಟಿಕ್ಕಿಂದ ಏನಾಗುತ್ತೆ, ಅಲ್ಲಿ ಯಾವುದೇ ರೀತಿ ನಾಯಿಗೆ ABC ಸೆಂಟರ್ಸ್ಗಳು ಏನೂ ಇರೋದಿಲ್ಲ.
ಪಾಯಿಂಟ್. okay,
ಬೆಂಗಳೂರು ಅಂತ ನಗರದಲ್ಲಿ ABC ಸೆಂಟರ್ಸ್ಗಳಿದ್ದಾವೆ. ಇವಾಗ ಏನಾಗ್ತಾ ಇದ್ದಾವೆ, ಅಲ್ಲಿನೂ ಇವಾಗ ಬೆಂಗಳೂರು ಎಷ್ಟು ವಿಸ್ತಾರ ಆಗಿ ಹೋಗ್ತಾ ಇದೆ ಹೋಗ್ತಾ ಇದೆ ಹೋಗ್ತಾ ಇದೆ ಅಂದರೆ ಅಲ್ಲಿಂದ ನಾಯಿಗಳನ್ನ ತೊಗೊಂಬಂದು ಇಲ್ಲಿ ಬಿಟ್ಬಿಡ್ತಾರೆ. ಇಲ್ಲಿ ಟೆರಿಟೋರಿಯಲ್ ಇದ್ದಂಥ ನಾಯಿಗಳು ABC ಆಗಿರುವಂಥ ನಾಯಿಗಳಿಂದ ಮರಿಗಳಾಗ್ತಾ ಇಲ್ಲ.
ಇಲ್ಲಿ ದೂಷಿಸ್ಬೇಕಾಗಿರೋದು ನಾಯಿಗಳನ್ನು ಅಲ್ಲ, ನಾಯಿಯಿಂದ ಕಚ್ಚಿಸ್ಕೊಂಡವ್ರನ್ನೂ ಅಲ್ಲ. ನೀವು ಹೇಳಿದ್ರಲ್ಲ ಅನಿಮಲ್ ಬರ್ತ್ ಕಂಟ್ರೋಲ್ ಅಂತ, ಇಂಥವುಗಳನ್ನೆಲ್ಲ ಯಾರು ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ.
ನಮ್ಮ ಸಮಾಜದಲ್ಲಿ ನಾವು ಮಾಡ್ಕೊಂಡಿದ್ದ ತಪ್ಪುಗಳು ಮೇಡಮ್ ಅದು
ಅದಕ್ಕೆ ಅಂತಲೇ
ಮಾಡ್ತಲ್ಲ ಮೇಡಮ್.
ಮಾಡ್ತಾ ಇಲ್ಲ.
ದುಡ್ಡು ರಿಲೀಸ್ ಆಗುತ್ತೆ.
ಅದೇನೆ ಪಾಪ ಅವು.
ಫಂಡಿಂಗ್ ನ ತಾವು ನಾಯಿ ದುಡ್ಡು ತಿನ್ನೋರು ಇದಾರೆ ನಮ್ಮ.